ಮಳೆಗಾಲ ಅಥವಾ ಚಳಿಗಾಲದಲ್ಲಿ ಜಾಸ್ತಿನೇ ಟೀ ಕುಡಿಬೇಕು ಅನಿಸುತ್ತೆ ಅಲ್ವಾ ಫ್ರೆಂಡ್ಸ್? ಅದರಲ್ಲಿ ಇಂಥ ರುಚಿಯಾದ ಒಂದು ಖಡಕ್ ಟೀ ಸಿಕ್ಬಿಟ್ರಂತೂ ಇಡೀ ದಿನ ಮೈಂಡ್ ಫ್ರೆಶ್ ಆಗಿರುತ್ತೆ. ನಾನು ಅಂಥದ್ದೇ ಟೀನ ಮಾಡಿದ್ದೀನಿ, ಹೇಗೆ ಮಾಡ್ತಾಯಿದ್ದೀನಿ ಅಂತ ನೋಡೋಣ ಬನ್ನಿ. ಫಸ್ಟ್ ನಾನು ಒಂದು ಪಾತ್ರೆಯಲ್ಲಿ ಒಂದು ಅರ್ಧಕ್ಕಿಂತನೂ ಒಂದು ಕಾಲು ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕಿ ಮಾಡ್ತಾಯಿಲ್ಲ. ಅದಕ್ಕೆ ನಾನು ಒಂದು ನೋಡಿ ಇಲ್ಲಿ ಇಷ್ಟೊಂದು ಶುಂಠಿ ಮತ್ತು ಯಾಲಕ್ಕಿನ ತೆಗೆದಿಟ್ಕೊಂಡಿದ್ದೀನಿ. adrak tea, ilaichi tea ಅಂತ ಹೇಳ್ತಾರೆ. ನಾರ್ತ್ ಸೈಡಲ್ಲಿ ಇಂಥ ಟೀ ಡೈಲಿ ಇಂಥದ್ದೇ ಟೀ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಟೀಯನ್ನು ನಾವು ಕುಡಿದ್ರೆ ಬೇರೆ ನಾರ್ಮಲ್ ಟೀ ನಮಗೆ ಮನಸ್ಸೇ ಬರೋಲ್ಲ ಕುಡಿಯೋಕ್ಕೆ, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಸ್ವಲ್ಪ ಜಜ್ಜಿ ಇದನ್ನು ಚೆನ್ನಾಗಿ ಒಂಥರ ಪೇಸ್ಟ್ ಥರ ಮಾಡಿಕೊಂಡು ಈಗ ಈ ಪಾತ್ರೆಗೆ ಹಾಕ್ತಾಯಿದ್ದೀನಿ, ನೀರು ಹಾಕಿರುವ ಪಾತ್ರೆಗೆ. ಚೆನ್ನಾಗಿ ಇದನ್ನು ಕುಟ್ಟಿ ಅಥವಾ ಪೇಸ್ಟು ನೀವು ತುರಿದು ಬೇಕಾದರೂ ಹಾಕ್ಬೋದು ಶುಂಠಿನ, ಆದರೆ ನಾನು ಈ ಥರ ಕುಟ್ಕೊಂಡು ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಈ ಗ್ಯಾಸನ್ನು ಆನ್ ಮಾಡಿದೆ, ಸಿಮ್ಮಲ್ಲೇ ಇಟ್ಕೊಂಡು ಟೀನ ಮಾಡಬೇಕು, ಆವಾಗಲೇ ಇನ್ನೂ ಟೇಸ್ಟಿಯಾಗಿರುತ್ತೆ ಟೀ. ನಾನು ಈ ನೀರಿಗೆ ಈಗ ಒಂದು 2ರಿಂದ 2.5 ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ. ನಾನು ನಾರ್ಮಲಿ ಮಾಡುವಾಗ ಸಕ್ಕರೆ ತುಂಬಾ ಕಡಿಮೆ ಹಾಕ್ತೀನಿ. ಕಡಿಮೆ ಅಂದರೆ ನಾನು ಕೆಲವೊಂದು ಸರಿ ವಿತೌಟ್ ಶುಗರ್ ಟೀ ಕುಡಿಯೋದು ಜಾಸ್ತಿ ನಾನು. ಆದರೆ ಈ ಥರ ಅದ್ರಕ್ ಇದೆಲ್ಲ ಶುಂಠಿ ಮತ್ತು ಇಲಾಚಿ ಹಾಕಿದಾಗ ಸ್ವಲ್ಪ ಜಾಸ್ತಿ ಸಕ್ಕರೆ ಇಷ್ಟ ಆಗುತ್ತೆ. ಮತ್ತು ನಾರ್ತ್ ಸೈಡಲ್ಲಿ ಹೀಗೆ ಮಾಡ್ತಾರೆ. ಆಮೇಲೆ 2 ಸ್ಪೂನು ಟೀ ಪುಡಿನ ಹಾಕಿದ್ದೀನಿ. ಸ್ವಲ್ಪ ಸ್ಟ್ರಾಂಗ್ ಇದೆ ಈ ಟೀ ಪುಡಿ, ಅದಕ್ಕೆ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. 2 ಕಪ್ಪು ನೋಡಿ, ಕಪ್ಪಲ್ಲಿ 2 ಕಪ್ಪು ಹಾಲನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಲಲ್ಲೇ ಮಾಡುವಂಥ ಟೀ, ಆದರೆ ನಾನು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿದ್ದೆ. ಕಪ್ಪಲ್ಲಿ ನಾನು ಕರೆಕ್ಟು 2 ಕಪ್ಪು ಹಾಲು, ಒಂದು ಕಾಲು ಕಪ್ಪು ನೀರು ಹಾಕಿ 2 ಸ್ಪೂನು, ದೊಡ್ಡ ಸ್ಪೂನಲ್ಲ, ಸೊ ಅದಕ್ಕೆ ನಾನು ಸ್ವಲ್ಪ ಸಕ್ಕರೆನ ಜಾಸ್ತಿ ಹಾಕಿದ್ದೆ, 2ರಿಂದ 2.5 ಸ್ಪೂನು. ನಿಮಗೆ ಯಾವ ಥರ ಎಷ್ಟು ಸಿಹಿ ಬೇಕೋ ಆ ರೀತಿಲಿ ಹಾಕ್ಕೊಳ್ಳಿ. ನಾನು ಯಾವಾಗಲೂ ಸಕ್ಕರೆ ಇಲ್ಲದೇ ಮಾಡೋದು ಜಾಸ್ತಿ. ದಿನಕ್ಕೆ 3 ಟೀದಲ್ಲಿ 1 ಟೀಗೆ ನಾನು ಸಕ್ಕರೆ ಹಾಕಿ ಕುಡಿತೀನಿ, ಬಾಕಿ ಎಲ್ಲ ನಾರ್ಮಲ್ ವಿತೌಟ್ ಶುಗರ್ ಟೀ ಕುಡಿಯೋದು ಜಾಸ್ತಿ. ಆದರೆ ಇವತ್ತು ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕಿದ್ದೀನಿ, ಮತ್ತು ಏನು ತಿಳ್ಕೊಬೇಡಿ ಇಷ್ಟೆಲ್ಲ ಸಕ್ಕರೆ ಹಾಕ್ತೀನ ಅಂತ. ಈ ಥರ ಟೀ ಮಾಡಿದಾಗ ಸ್ವಲ್ಪ ಸಕ್ಕರೆ ಜಾಸ್ತಿ ಇದ್ರೇ ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಚೆನ್ನಾಗಿ ಬಾಯ್ಲ್ ಮಾಡಬೇಕು ಫ್ರೆಂಡ್ಸ್. ಇದು ಎಷ್ಟು ಮನೆಯೆಲ್ಲ ಘಮ ಘಮ ಈ ಶುಂಠಿ ಮತ್ತು ನಾವು ಇಲೈಚಿ ಹಾಕಿರೋದ್ರಿಂದ ಎಷ್ಟು ಸುವಾಸನೆ ಬರ್ತಾಯಿದೆ ಗೊತ್ತಾ. ಚೆನ್ನಾಗಿ ಕುದಿಸಿ ಕುದಿಸಿ ಟೀ ಮಾಡಿದಾಗ ಈ ಹೋಟೆಲಲ್ಲೆಲ್ಲ ಮಾಡ್ತಾರಲ್ವ, ಅದು ಹೆಂಗೆ ಫ್ಲೇವರ್ ಬಿಡುತ್ತೆ ನೋಡಿ, ಹಾಗೆ ತುಂಬ ಟೇಸ್ಟಿಯಾಗಿ ಟೀ ಬರುತ್ತೆ. ಚೆನ್ನಾಗಿ ಕುದಿಸ್ಬೇಕು. ಮತ್ತು ಸಿಮ್ಮಲ್ಲೇ ಇಟ್ಕೋತೀನಿ ನಾನು ಯಾವಾಗಲೂ. ಗ್ಯಾಸನ್ನು ಜಾಸ್ತಿ ಫ್ಲೇಮ್ ಇಟ್ಕೊಬಿಟ್ರೆ ಅದರದ್ದು ಟೇಸ್ಟ್ ಬರಲ್ಲ ಟೀ. ಈ ಥರ ಸಿಮ್ಮಲ್ಲಿ ಇಟ್ಕೊಂಡು ಬಾಯ್ಲ್ ಮಾಡಿದರೆ ಸಖತ್ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಈ ಥರದ್ದು adrak tea ಅಂತ ಹೇಳ್ತಾರೆ, ಇಲಾಯ್ಚಿ ಟೀ ಅಂತ ಹೇಳ್ತಾರೆ, ಶುಂಠಿ ಚಹಾ ಅಂತ ನಾವು ಹೇಳ್ತೀವಿ. ಭಾಳ ಟೇಸ್ಟಿ ಆಗುತ್ತೆ. ನಾನು ಈ ಥರದ್ದು ಯಾವಾಗಾವಾಗಾದರೂ ಮಾಡ್ತಾಯಿರ್ತೀನಿ ಹೀಗೆ. ಭಾಳ ಇಷ್ಟ ಈ ಥರ ಟೀ ಮಾಡೋದು. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಒಂದು ಸರಿ ಟ್ರೈ ಮಾಡಿ ನೋಡಿ. ಈ ಥರ ಕುಡ್ದಿಲ್ಲ ಅಂದರೆ ಕುಡಿದು ನೋಡಿ. ನಾನೀಗ ಚೆನ್ನಾಗಿ ಒಂದು 5 ನಿಮಿಷ ಬಾಯ್ಲ್ ಮಾಡಿ ಅದನ್ನು ಈಗ ಸೋಯಿಸ್ತಾ ಇದ್ದೀನಿ. ಸಖತ್ತಾಗಿರೋ ಟೇಸ್ಟಿಯಾಗಿರೋ ಒಂದು shunthiyalakkitea ರೆಡಿ ಆಯಿತು. 2 ಕಪ್ ಮಾಡಿದೆ, ಒಂದು ಸ್ವಲ್ಪ ಹಾಗೆ ಉಳ್ಕೊಳ್ತು ಅಂದರೆ 2¼ ಕಪ್ ಆಗಿತ್ತು, ಒಂದು ಸ್ವಲ್ಪ ಟೀ ಒಳೆದ್ಬಿಡ್ತು. ನೋಡಿ ನೀವು ಇದು ಹೆಂಗೆ ಅನ್ನಿಸ್ತು ಅಂತ ಹೇಳಿ. ಹಾಲಲ್ಲೇ, ಇನ್ನೂ ಹಾಲಲ್ಲೇ ಮಾಡ್ಬೋದು, ಸ್ವಲ್ಪ ನೀರು ಹಾಕಿದ್ದೀನಿ. ಗುಜರಾತ್ ಕಡೆ ಎಲ್ಲ ಹಾಲಲ್ಲೇ ಮಾಡ್ತಾರೆ. ಹೇಗೆ ಅನ್ನಿಸ್ತು ಅಂತ ಹೇಳಿ. ಒಂದ್ಸರಿ ಈ ಥರ ಟೀನ ಮಾಡ್ಕೊಂಡು ಕುಡಿದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೂ ಫಸ್ಟ್ ಟೈಮ್ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸ್ಕಿಪ್ ಮಾಡದೆ ನೋಡಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ.